ನಮಸ್ಕಾರ, ನಾನು ಪ್ರಕಾಶ್ ಅಂತ, ಮಲ್ಲೇನಹಳ್ಳಿ, ಚಿಕ್ಕಮಗಳೂರು ಕಸ್ಬಾ ಹೋಬಳಿ. ನಾವು ಮೂಲತಃ ಕಾಫಿ ಬೆಳೆಗಾರರು. ಪ್ರತಿ ವರ್ಷ ನಾವು ಕಾಫಿನ ಬೆಳೀತಾ ಇದ್ದೀವಿ. ಆದರೆ ಕಂಪನಿ ಕೆಲವು ಕಂಪನಿಗಳದ್ದು ಔಷಧಿಗಳನ್ನೆಲ್ಲ ಸಿಂಪಡಣೆ ಮಾಡಿ ಬೆಳೀತಾ ಇದ್ದು, ಆದರೆ ಆ ಥರದ್ದು ಏನು ನಮಗೆ ನಮ್ಮ ಒಂದು ಶ್ರಮಕ್ಕೆ ತಕ್ಕಾಗಿ ಫಸಲು ಬರ್ತಾ ಇರಲಿಲ್ಲ. ಈ ವರ್ಷ ನಾವು ರಾಮ್ ಸೀಡ್ಸ್ ಅದು ಒಂದು ವ್ಯಾಕ್ಸೋಮ್ಯಾಕ್ಸ್ ಮತ್ತು Vesol ಅನ್ನೋ ಒಂದು ಕೆಮಿಕಲ್ನ ನಮ್ಮ ಕ ಆ ಕಂಪ್ನಿಯವ್ರು ಬಂದು ನಮಗೆ ತೋರಿಸ್ಕೊಟ್ರು. ಈ ಕ ಒಂದು ಕೆಮಿಕಲ್ನ ಯೂಸ್ ಮಾಡಿ, ಈಗ ಫರ್ಟಿಲೈಸರ್ನ ನಿಮಗೆ ಉತ್ತಮ ರೀತಿಯ ಬೆಳೆ ಬರ್ಬ ಬರುತ್ತೆ ಅಂತ. ನಾವು ಎಲ್ಲ ಕಂಪನಿಯವರು ಹೇಳೋ ಥರ ಈ ಕಂಪ್ನಿಯವರು ಹೇಳ್ತಾರೆ ಅನ್ನೋ ದೃಷ್ಟಿಯಿಂದ ಆಯಿತು ನೋಡೋಣ ಅಂತ ಟ್ರೈ ಮಾಡಿದ್ವು. ಆದರೆ ಎಲ್ಲ ಕಂಪ್ನಿ ಥರ ಅಲ್ಲ, ಇದು ಒಂದು ಮ- ಬೇರೆ ಥರನೇ ಒಂದು ರಿಸಲ್ಟ್ ಕೊಡ್ತಾ ಇದೆ ನಮಗೆ. ಪ್ರತಿ ವರ್ಷದಂಗೆ ಕ್ರಾಪ್ಗಳು ಎಲ್ಲ ಡ್ರಾಪ್ ಆಗೋದು, ಆಮೇಲೆ ಎಲೆಗಳು ಡ್ರಾಪ್ ಆಗೋದು, ಮತ್ತು ಕಾಫಿ ಸೈಜ್ ವೆಯ್ಟ್ ಬರ್ತಾ ಇರಲಿಲ್ಲ. ಬಟ್ ಈ ಸಾರಿ ನೋಡಿದರೆ, ಈ ಕಾಫಿ ನೋಡಿದರೆ ನೀವೇ ನೋಡ್ತಾ ಇದ್ದೀರ, ಚಿಗುರು ಕಾಫಿ ಎಲ್ಲ ಚೆನ್ನಾಗಿದೆ. ಒಳ್ಳೆ ವೆಯ್ಟ್ ಬರೋ ಲಕ್ಷಣನೂ ಇದೆ. ನೆಕ್ಸ್ಟ್ ಇಯರ್ಗೂ ಒಳ್ಳೆ ಕ್ರಾಪು ಬಿಡೋ ಅಂಥ ಒಳ್ಳೆ ಚಿಗುರುಗಳು ಬರ್ತಾ ಇದೆ ನೋಡಿ. ಆದ್ ಅದರಿಂದ ನಾವು ರೈತರಿಗೆ ಹೇಳೋದು ಏನಂದ್ರೆ, ಈ ಕಂಪ್ನಿ ಒಂದು ಒಳ್ಳೆ ಕಂಪ್ನಿ ಇದೆ, ನೀವು ಇದನ್ನ ಒಂದು ಟ್ರೈ ಮಾಡ್ಬೋದು ಅನ್ನೋದು ನಮ್ಮ ಅನಿಸಿಕೆ.